ಕಲ್ಯಾಣ ಕರ್ನಾಟಕ ಪ್ರದೇಶ ಅಥವಾ ಹೈದರಾಬಾದ್ ಕರ್ನಾಟಕ ಪ್ರದೇಶ ಅನ್ನುವಂಥ ಹೆಸರನ್ನು ಪಡೆದಂಥ ಈ ಭಾಗ ಕಾಲ ಕಾಲದಿಂದಲೂ ಸಹಿತ ಒಂದು ಅವಕೃಪೆಗೆ ಸರ್ಕಾರದ ಮತ್ತು ಇನ್ನಿತರ ಸಂಘ ಸಂಸ್ಥೆಗಳ ಅವಕೃಪೆಗೆ ಒಳಗಾಗಿ ಹಿಂದುಳಿಯುವ ಹಣೆಪಟ್ಟಿಯನ್ನು ಕಟ್ಟಿಕೊಂಡು ಬಂದದ್ದು ಶಾಪ ಇನ್ನು ನಮ್ಮಿಂದ ಹೋಗದಾಗಿಲ್ಲವೋ ಅನ್ನೋದಕ್ಕೆ ಒಂದು ಜೀವಂತ ಉದಾಹರಣೆ ಅಂದರೆ ಐವತ್ತು ವರ್ಷಗಳ ಹಿಂದೆ ಪ್ರಾರಂಭವಾದಂಥ ಇಡೀ ದಕ್ಷಿಣ ಭಾರತದಲ್ಲಿ ಕರ್ನಾಟಕದಲ್ಲಿಯೇ ಪ್ರಪ್ರಥಮ ದೂರದರ್ಶನ ಕೇಂದ್ರ ಅಂತ ಪಡೆದಂಥ ಹೆಸರು ಪಡೆದಂಥ ಕಲಬುರಗಿ ದೂರದರ್ಶನ ಕೇಂದ್ರ ಇವತ್ತು ಅವಸಾನದ ಅವಸ್ಥೆಗೆ ತಂದು ನಿಲ್ಲಿಸ್ತಕ್ಕಂಥ ಒಂದು ವಿಚಾರ ಏನಿದೆಯಲ್ಲ ಅದು ತುಂಬ ನೋವಿನಂಥ ಸಂಗೀತ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಇಡೀ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ದೂರದರ್ಶನ ಕೇಂದ್ರ ಇದು ಈ ಭಾಗದ ಜಾನಪದ ಕಲೆ ಸಂಗೀತ ಇತಿಹಾಸ ಸಾಹಿತ್ಯ ನಾಟಕ ಇತ್ಯಾದಿಗಳಿಗೆ ತನ್ನದೇ ಆದಂಥ ಕೊಡುಗೆಯನ್ನು ಕಾಣಿಕೆಯನ್ನು ಕೊಟ್ಟು ಈ ಭಾಗದ ಸೃಜನಶೀಲತೆಗೆ ವಿಕಾಸಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಂಥ ಈ ಕೇಂದ್ರ ನಮ್ಮ ಭಾಗದ ಆಸ್ತಿ ಈ ಆಸ್ತಿ ಇವತ್ತು ದೂರದರ್ಶನವಾಗಲಿ ಆಕಾಶವಾಣಿಯಾಗಲಿ ಇವೆರಡರಿಂದ ಚರಣರ ವ್ಯಕ್ತಿತ್ವ ನಿರ್ಮಾಣವಾಗಿದೆ ಆ ವ್ಯಕ್ತಿತ್ವ ನಿರ್ಮಾಣಕ್ಕೆ ಧಕ್ಕೆ ಬಂದಾಗ ಮನುಷ್ಯ ಮನುಷ್ಯನಾಗಿ ಉಳಿದುವುದಿಲ್ಲ ರಾಕ್ಷಸನಂತ ಆ ರಾಕ್ಷಸಿ ಮನೋಭಾವದಿಂದ ಹೊರಗೆ ತರಬೇಕಾದರೆ ಇಂತಹ ಸೃಜನ ಪಠ್ಯೇತರವಾದಂಥ ಕೊಡುಗೆಯನ್ನು ಇವೆ ಕೊಟ್ಟಿವೆ ಆ ಹಿನ್ನೆಲೆಯಲ್ಲಿ ನಮಗೆ ಬೇಕು ಅನ್ನೋದು ಈ ಕಾರಣಕ್ಕಾಗಿ ನಾವು ಹೊಸದಿನೂ ಬೇಡ್ತಾ ಇಲ್ಲ ನಮಗೆ ಈ ಕೊಟ್ಟದ್ದನ್ನೇ ಉಳಿಸಿ ಬೆಳೆಸಿ ಅದನ್ನೇ ನಾವು ಕೇಳ್ತಾ ಇದ್ದೇವೆ ಯಾಕೆ ನಲವತ್ತೆಂಟು ವರ್ಷಗಳಿಂದ ಬೆಳೆದು ಬಂದಂಥ ಗುರುದೇಶನ ಒಂದೇ ಒಂದು ಕಾಲಕ್ಕೆ ನೀವು ಕಾರ್ಯಕ್ರಮ ಮಾಡಬಾರ್ದ್ರೆ ಮುಗಿಸ್ತಾ ಇದ್ದೀವಿ ಅಂದರೆ ಏನರ್ಥ ಏನಾದರೂ ಇದಕ್ಕೆ ವ್ಯವಸ್ಥಿತವಾದ ಸಂಚು ಇದೆಯಾ ಈ ಭಾಗ ಬೆಳೆಯೋದಕ್ಕೆ ಯಾರಿಗೂ ಏನಪ್ಪಂದ್ರೆ ಆಸಕ್ತಿ ಅಲ್ವಾ ಅದಕ್ಕಾಗಿ ನಾನು ಈ ಸಂದರ್ಭದಲ್ಲಿ ಈ ಭಾಗದ ಹೋರಾಟಗಾರರು ಮಾತ್ರವಲ್ಲ ಯುವಕರು ಸಾಹಿತಿಗಳು ಸಂಗೀತಗಾರರು ಕಲಾವಿದರು ಮಾಧ್ಯಮದ ಮಿತ್ರರು ಎಲ್ಲರೂ ಕೂಡಿ ಇವನಾರು ಇವನಾರು ಎನ್ನುದ ಯಾರ್ದು ಯಾರ್ದು ಅಲ್ಲ ಇದು ನಮ್ಮದೇ ಹೋರಾಟ ನಮ್ಮ ಭಾಗದ ಮುಂದಿನ ಪೀಳಿಗೆಗೆ ನಾವು ಮಾಡಬೇಕಾದಂಥ ಹೋರಾಟ ಇದು ನಮ್ಮದನ್ನು ನಮಗೆ ಕೊಡಿ ಅನ್ನುವಂಥ ಹೋರಾಟ ಮಾತ್ರ ಇದು ಸರಿ ಯಾಕೆ ವಿರುದ್ಧ ಅಲ್ಲ ಅದಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಸಂಪೂರ್ಣವಾಗಿ ಮುಖ್ಯವಾಗಿ ನಮ್ಮ ಈ ಭಾಗದ ಸಂಸದರು ಶಾಸಕರು ಮತ್ತು ಉಸ್ತುವಾರಿ ಸಚಿವರಂಥ ಮಾನ್ಯ ಶ್ರೀ ಪ್ರಿಯಾಂಕಾ ಖರ್ಗೆ ಅವರಿಗೆ ನಾನು ವಿನಂತಿ ಮಾಡಿಕೊಡ್ತೇನೆ ತಾವು ಮನಸ್ಸು ಮಾಡಿದರೆ ಈ ಭಾಗಕ್ಕೆ ಅನೇಕ ಸೌಲಭ್ಯಗಳನ್ನು ಕೊಟ್ಟಿದ್ದೀರಿ ಇದೂ ಸಹಿತ ನಮ್ಮದಾಗಿ ಉಳಿಯತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ನಿಮ್ಮ ಕಡೆಯಿಂದ ಆಗಬೇಕು ಈ ಭಾಗದ ಆಶೋತ್ತರಗಳಿಗೆ ಅನುಕೂಲನವಾಗಿ ಈ ದೂರದರ್ಶನ ಕೇಂದ್ರ ಬೆಳಿಬೇಕು ಅದರ ಸುವರ್ಣ ಮಹೋತ್ಸವವನ್ನು ನಾವೆಲ್ಲರೂ ಆಚರಣೆ ಮಾಡುವಂಥ ಸಂದರ್ಭವನ್ನು ನಾವು ಈ ಭಾಗದ ಜನರಿಗೆ ತಾವು ಒದಗಿಸಿಕೊಳ್ಳಬೇಕು ಕಲಬುರಗಿ ಮಾತ್ರವಲ್ಲ ಈ ಭಾಗದ ಏಳು ಜಿಲ್ಲೆಗಳು ಇದರಿಂದ ಅವತ್ಮತಪಿಗೆ ಒಳಗಾಗ್ತವೆ ಅನೇಕ ಅವಕಾಶಗಳಿಂದ ನಮ್ಮ ಕಲಾವಿದರು ನಾಟಕಕಾರರು ಸಂಗೀತಗಾರರು ಜಾನಪದ ಕಲಾವಿದರು ಯಾರು ರೀ ಬೆಂಗಳೂರಿಗೆ ಯಾರು ಕರೆಸ್ತಾರೆ ಯಾರು ಕರೆಸೋದಲ್ಲ ಕರೆಸೋದೇ ಇಲ್ಲ ಹೀಗಾಗಿ ஆ வந்து நோவன்ன நான் எல்லரும் இட்டுக்கொண்டேன் எல்லோரும் ஹோராட்டார கன்னடப்போராட்ட ನಮ್ಮ ಮಾಲಿಪಾಟೀಲ್ ಇದ್ದಾರೆ ಶಿಂಗಾಪುರವರಿದ್ದಾರೆ ಇನ್ನೂ ಅನೇಕ ಸಂಘಟನೆಗಳ ಹಿರಿಯರು ಇಲ್ಲಿ ಸೇರಿದ್ದಾರೆ ಅದಕ್ಕಾಗಿ ಒಂದು ಹೋರಾಟ ಸಮಿತಿ ಅನ್ನುವಂಥದ್ದನ್ನು ಮಾಡಿಕೊಂಡು ಈ ಭಾಗಕ್ಕೆ ಆಗ್ತಕ್ಕಂಥ ನಿರಂತರವಾದ ಅನ್ಯಾಯದ ವಿರುದ್ಧ ದರೆಯತಕ್ಕಂಥ ಒಂದು ಜನ ಸಮುದಾಯವನ್ನು ಕಟ್ಟತಕ್ಕಂಥ ಕಾರ್ಯ ನಾವು ಮುಂದೆ ಮಾಡಬೇಕಾದಂಥ ಅಗತ್ಯ ನಮ್ಮ ಯುವ ಪೀಳಿಗೆಯ ದೃಷ್ಟಿಯಿಂದ ಅವಶ್ಯಕವಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ನಿಮ್ಮ ಮಾಧ್ಯಮದ ಸಹಕಾರಕ್ಕಾಗಿ ನಾನು ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ ನಮಸ್ಕಾರ